ಕಾರ್ಕಳದಲ್ಲಿ ಪುನಃ ನಡಿಬಾರದು. ಇದು ಕಾರ್ಕಳ ನಿಟ್ಟೆಯಲ್ಲಿ ಮಾತ್ರ ಅಲ್ಲ, ಕಾರ್ಕಳ ಪೇಟೆಯಲ್ಲೂ ಇದೇ ಸಮಸ್ಯೆ. ಈಗ Nitte ಸಂಸ್ಥೆಯವರು ಏನು ಬಸ್ ನೀಡಿದ್ದಾರೆ, ಇವತ್ತು ಇಲ್ಲಿ ನಾವು ನಿಂತ ಕೂಡಲೇ ಅಲ್ಲಿ ಹೋಗಿ ಬಸ್ ಕೊಟ್ಟಿದ್ದಾರೆ. ಸರ್, ನೀವು ನೀಡಿದ್ದೀರಲ್ಲ ಅಲ್ಲಿ ಬೆಳಮಣ್ಣಿಂದ ಬರಲಿಕ್ಕೆ, ನಾನು ಬೆಳಮಣ್ಣಿಂದ ಬರುವಾಗ ನೋಡಿದ್ದೇನೆ, ಬಸ್ಸನ್ನು ಅಡ್ಡ ಹಾಕಿ ಎಲ್ಲ ನಿಂತದ್ದವರ ಸ್ಟೂಡೆಂಟ್ಸ್ ಅನ್ನು ಇಳಿಸಿ ಮಾಡ್ತಾರೆ. ಒಂದು ಜೀವ ಹೋದ ನಂತರ ಮಾಡೋದಲ್ಲ ಸರ್. ಎಲ್ಲರೂ ನಿಮ್ಮ ಸ್ಟೂಡೆಂಟ್ಸ್, ಎಲ್ಲರೂ ನೀವು ನಿಮ್ಮ ಎಲ್ಲ ನಿಮ್ಮ ಮಕ್ಕಳೇ. ದಯವಿಟ್ಟು ಈ ಬಸ್ಸನ್ನ ಈ ಇದಕ್ಕೆ ಈ ಪ್ರಾಬ್ಲಮಿಗೆ ಒಂದು ಸೊಲ್ಯೂಷನ್ ಬರೋ ತನಕ, ಅಲ್ಲಿ ತನಕ ನಿಮ್ಮ ಬಸ್ಸನ್ನು ನೀವು ಪಡುಬಿದ್ರೆಯಿಂದ ಅಲ್ಲಲ್ಲ, ಇದು ನಮ್ಮ ಪ್ರೈವೇಟ್ ಬಸ್ಗಳನ್ನು ಇಳಿಸಿ ನಿಮ್ಮ ಕಾಲೇಜ್ ಬಸ್ಗಳಿಗೆ ಹಚ್ತಾ ಇದ್ದೀರಿ.
ಅಲ್ಲ, ಬಸ್ ಬರ್ತದೆ, ಯಾರು ಇಳಿಸಿದ್ದಾರೆ?
ನಾವು ನಾವು ಆಕ್ಷನ್ ತಗೊಳ್ಳುವ.
ಅಲ್ಲಿ ಅಲ್ಲಿ ಬೆಳಮಣ್ಣಲ್ಲಿ ಸರ್, ಒಂದು ಬೆಳಮಣ್ಣಲ್ಲಿ ನಲವತ್ತು ಜನ ಒಂದು ಕಾಲೇಜ್ ಬಸ್ಸಿಗೆ ಎಲ್ಲಿಂದ ಹತ್ತುತ್ತಾರೆ ಸರ್? ಅಷ್ಟು ಜನ ಅಂತೂ ಇಲ್ಲ ಸರ್. ನಾನು ನೋಡಿದ್ದೇನೆ ಸರ್, ಅದು ಬೇಡ, ನಾವು ಅದ್ರ ಬಗ್ಗೆ ಮಾತಾಡೋದು. ನಾನು ನೋಡಿದ್ದೇನೆ, ಅದು ಮಾಡಿದ್ದೀರಿ, ಒಳ್ಳೆ ಒಳ್ಳೆ ಆಕ್ಷನ್, ತಪ್ಪಂತ ಹೇಳೋದಿಲ್ಲ. ಆ ಆಕ್ಷನ್ ಅನ್ನ ಕಂಟಿನ್ಯೂ ಮಾಡಿ, ಇದಕ್ಕೆ ಸೊಲ್ಯೂಷನ್ ಬರುವ ತನಕ ಅದನ್ನು ಕಂಟಿನ್ಯೂ ಮಾಡಬೇಕು, ಅದನ್ನು ಕಂಟಿನ್ಯೂ ಮಾಡಬೇಕು ಸರ್.
ಅಲ್ಲ, ಅದೇ ಬಸ್ಸನ್ನು ನಾವು ಕಂಟಿನ್ಯೂ ಮಾಡ್ತೇವೆ ನಾವು, ಏನು ತೊಂದರೆ ಇಲ್ಲ.
ಒಂದು ಇನ್ನೊಂದು ಮೇಡಮ್, ಇಲ್ಲಿ ಪರ್ಮಿಟ್ಗಳಿವೆ, ನಾಲ್ಕು ಪರ್ಮಿಟ್ ಇದ್ರೆ ಎರಡು ಬಸ್ ಬಿಡ್ತಾರೆ ಮೇಡಮ್.
ಅಲ್ಲ, ಖಂಡಿತ ಮಾಡ್ತೇವೆ.
ಇವರು ಬಿಸ್ನೆಸ್ ಮಾಡ್ಲಿಕ್ಕಿದ್ರೆ ಮಾಡ್ಲಿ, ಏನೂ ತೊಂದರೆ ಇಲ್ಲ.
ಖಾಸಗಿ ಬಸ್ಸುಗಳು
ಮಾತ್ರ ಖಾಸಗಿ ಬಸ್ಗಳು ಎಷ್ಟು ಪರ್ಮಿಟ್ ಇದೆ ಅಷ್ಟು ಬಿಡಬೇಕು.
ನಿಮ್ದು ನಿಮ್ದು ಬಸ್ಗಳಿದ್ಯಾ ನಿಮ್ಮ management?
ಪರ್ಮಿಟ್ ಕಮ್ಮಿ ಇದ್ರೆ.
No, we have got thirty two buses.
ಹಾ, ಅದು ಸಾಕಾಗ್ತಾ ಇಲ್ವಾ?
ಅಲ್ಲ ನ- ಅಲ್ಲ, ನಮ್ದು ನಾವು ಈ ಸಲ ಪುನಃ ಮೂರು ಬಸ್ ಹಾಕಿದ್ದೀವಿ.
ಹಾ,
Whenever there is a demand, we put the bus, but the demand should come ಅದೇ ಅಲ್ಲ, ಡಿಮಾಂಡ್ ಬಂದಾಗ ಅಲ್ಲ ಡಿಮಾಂಡ್ ಬಂದಾಗ ನಾವು ಬಸ್ ಹಾಕ್ತೀವಿ.
ಈಗ ಸ್ವಲ್ಪ ಯೋಚನೆ ಮಾಡಿ ಈಗ, ಯಾಕಂದ್ರೆ ಈ ರೀತಿಯ ಘಟನೆಗಳಾದಾಗ ತಾವು ಕೂಡ ಒಂದು ಜವಾಬ್ದಾರಿಯನ್ನ ತಗೊಂಡು ಇನ್ನೊಂದಷ್ಟು ಬಸ್ಸುಗಳು,
There is no problem.
Madam, ಬೆಳ್ಮಣ್ಣಿಂದ ಮೂರು ಫ್ರೀ ಬಸ್ ಇದೆ.
ಮೂರು ಫ್ರೀ ಬಸ್ ಇದೆ.
Free bus ಇದೆ ಆ್ಯಂಡ್ ಅದರ್ ಪ್ಲೇಸಸ್
ಆದ್ರೆ ನಿಮ್ಮ ವಿದ್ಯಾರ್ಥಿಗಳ ಸಂಖ್ಯೆಗೆ ಮೂರು ಸಾಕಾಗ್ಲಿಕ್ಕಿಲ್ವಾ ಅಂತ ಅನ್ಸುತ್ತೆ.
ಅಲ್ಲಲ್ಲ, ಮೂವತ್ತ ಮೂವತ್ತೆರಡು ಇದೆ ನಮ್ದು.
ಮೂವತ್ತೆರಡು ಬಸ್ ಇದೆ.
ಟೋಟಲಿ ಮೂವತ್ತೆರಡು ಬಸ್ಸಸ್ ಬೇರೆ ಬೇರೆ ಪ್ಲೇಸಿಂದ ಬರ್ತದೆ.
ಬಟ್ ಈಗ ವಿದ್ಯಾರ್ಥಿಗಳು ಬರುವ ಸಂಖ್ಯೆ ಜಾಸ್ತಿ ಆಗಿದೆ.
ಜಾಸ್ತಿ ಆದರೆ ನಾವು
ಸ್ವಲ್ಪ ಈಗ ನೀವೊಂದು ಯೋಚನೆ ಮಾಡಿ, ನೀವೊಂದು ಸಭೆ ಮಾಡಿ ನಿಮ್ಮ ಆಡಳಿತ ಮಂಡಳಿ ವತಿಯಿಂದ ಒಂದು ಇನ್ನೊಂದಷ್ಟು ಬಸ್ಸುಗಳು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ.
ಹೌದು ಹೌದು, ಬೇಕಾ ಖಂಡಿತ ಹಾಕ್ತೇವೆ ನಾವು, ನೋ ಪ್ರಾಬ್ಲಮ್.
ಯಾಕಂದ್ರೆ ಅವರು ಕಾಲೇಜ್ ಟೈಮಿಗೆ ಬರ್ಬೇಕಂತ ನೀವು ಹೇಳ್ತೀರಿ ಅಲ್ವಾ?
ಹೌದು ಹೌದು,
ನೀವು ಏನು ನಿಮ್ಮದೊಂದು ಡಿಸಿಪ್ಲಿನ್ ಬಗ್ಗೆ ನಮ್ಗೆ ಕೂಡ ತುಂಬಾ ಅಪ್ರಿಸಿಯೇಷನ್ ಇದೆ. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಶಿಸ್ತು ಬಹಳ ಮುಖ್ಯ.
ಕರೆಕ್ಟ್,
ಆ ಒಂದು ಟೈಮ್ ಸಮಯ ಪ್ರಜ್ಞೆನ ಬೆಳೆಸಬೇಕಂತ ಹೇಳಿ ನೀವು ಸಮಯವನ್ನ ನಿಗದಿ ಮಾಡಿರ್ತೀರಿ. ಸೊ ಆ ಒಂದು ನಿಟ್ಟಿನಲ್ಲಿ ತಮ್ಮದು ಕೂಡ ಒಂದು ಚೂರು ಸಹಕಾರ ಇರ್ಲಿ. ಈಗ ನಾವು ನಮ್ಮ ಸರ್ಕಾರದ ವತಿಯಿಂದ, ಆಡಳಿತ ವತಿಯಿಂದ ಏನ್ ಮಾಡಬಹುದು ನಾನು ಖಂಡಿತ ಮಾಡ್ತೇನೆ.
ಖಂಡಿತ. ಸರಿ,
ಖಾಸಗಿ ಬಸ್ ಇರ್ಬೋದು ಅಥವಾ ಸರ್ಕಾರಿ ಬಸ್ ಇರ್ಬೋದು, ಅದನ್ನ ಸಂಖ್ಯೆನ ನಾನು ಖಂಡಿತ ಇನ್ನೊಂದು ವಾರದಲ್ಲಿ ಜಾಸ್ತಿ ಮಾಡ್ತೇನೆ.
ಓ
ಆದ್ರೆ ಅದರ ಜೊತೆಗೆ ಇಲ್ಲಿ Nitte ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿಗಳಾಗಿ ತಾವು ಕೂಡ ಒಂದು ಜವಾಬ್ದಾರಿಯನ್ನ ತಗೊಂಡು ಇನ್ನೊಂದಷ್ಟು ಬಸ್ಸುಗಳನ್ನ ಬಿಡುವ ಹಾಗೆ ನೀವು ನಿರ್ಧಾರಗಳನ್ನ ತಗೊಳ್ಬೇಕು.
ಸರಿ ಸರಿ ಸರಿ.
ಆಗ್ಬೋದಾ? ಖಂಡಿತ ನನಗೆ ನಿಮ್ಮ ಏನು ನಿನ್ನೆ ದುರ್ಘಟನೆ ಆಗಿದೆ ಅದ್ರ ಬಗ್ಗೆ ಖಂಡಿತ ವಿಷಾದ ಇದೆ. ಎಂತ ಒಂದು ಮುಗ್ಧ ಮುಖ ನೋಡ್ತಾ ಇದ್ರೆ ನಮಗೆ ನಮ್ಮ ಮನೆಯ ಹುಡುಗನನ್ನ ಕಳ್ಕೊಂಡ ಹಾಗೆ ನನಗೆ ಕೂಡ ಅನಿಸ್ತಾ ಇದೆ. ಈಗ ಇನ್ನ ನೀವು ನಿಮ್ಮ ಸ್ನೇಹಿತನನ್ನ ಕಳ್ಕೊಂಡಿದ್ದೀರಿ, ನಿಜವಾಗ್ಲೂ ಕೂಡ ನಮ್ಗೆ ಕೂಡ ನೋವಾಗ್ತಾ ಇದೆ. ನಾನು ನೋಡಿರ್ಲಿಲ್ಲ, ಈಗ ನೋಡುವಾಗ ನನಗೆ ಕೂಡ ವಿಷಾದ ಆಗ್ತಿದೆ. ಈಗ ನಮ್ಮ ಮನೆಯ ಹುಡುಗ ಆದ್ರೆ ಕೂಡ ನಮ್ಗೆ ಕೂಡ ದುಃಖ ಆಗ್ತದಲ್ವಾ? ಇಂಥದ್ದೊಂದು ಬೇಜವಾಬ್ದಾರಿತನದಿಂದ, ಹುಡುಗನ ಬೇಜವಾಬ್ದಾರಿ ಗೊತ್ತಿಲ್ಲ ಅಥವಾ ಬಸ್ಸಿನವರ ಒಂದು ಬೇಜವಾಬ್ದಾರಿ ಅಂತ ಗೊತ್ತಿಲ್ಲ, ಆದ್ರೆ ಜೀವ ಅಂತೂ ಹೋಗಿದೆ. ಈ ಘಟನೆ ಮತ್ತೆ ಮರುಕಳಿಸಬಾರದು.